The deep ಡೈವ್ಗೆ ಸ್ವಾಗತ. ಇವತ್ತು ನಾವು ಮಾತಾಡ್ತಿರೋದು ನೆಲದ ನುಡಿ, ಯಶಸ್ಸಿನ ಮೂಲ ಸೆಲೆಗಳು ಅನ್ನೋ ಒಂದು ಬರೆಹದ ಬಗ್ಗೆ, ಅಂದ್ರೆ ಅದರ ಕೆಲವು ಮುಖ್ಯ ವಿಚಾರಗಳ ಬಗ್ಗೆ. ನಾವು ಸಾಮಾನ್ಯವಾಗಿ ಯಶಸ್ಸಿನ ನೋಡಿದಾಗ ಆ ಮರದ ಹಣ್ಣು, ಹೂವು, ಎಲೆಗಳನ್ನು ನೋಡಿ ಖುಷಿ ಪಡ್ತೀವಲ್ವಾ?
ಹೌದು ಹೌದು.
ಆದರೆ ಈ ಬರಹ ಹೇಳೋದು ಆ ಮರ ನಿಂತಿರೋದೇ ಬೇರುಗಳ ಮೇಲೆ ಅಂತ. ಆ ಕಾಣದೇ ಇರೋ ಬೇರುಗಳ ಬಗ್ಗೆ ನಾವು ಮಾತಾಡಬೇಕು ಅಂತ.
ನಿಜ, ತುಂಬಾನೇ ಸರಿ ಹೇಳಿದ್ರಿ. ಅಂದ್ರೆ ಯಶಸ್ಸಿನ ಹಿಂದಿನ ಆ ಆ, ಕಾಣದ ಶಕ್ತಿಗಳು, ಅವುಗಳನ್ನ ಬರೀ ನೋಡೋದಲ್ಲ, ಅದರ ಪ್ರಾಮುಖ್ಯತೆನ ಅರ್ಥ ಮಾಡ್ಕೊಳ್ಳೋದು ಮುಖ್ಯ ಅಂತ ಈ ಬರಹ ಹೇಳುತ್ತೆ.
ಹ್ಮ್
ವಿಶೇಷವಾಗಿ ತೆರೆಮರೆಯಲ್ಲಿ ಯಾರು ಕೆಲಸ ಮಾಡಿರ್ತಾರೋ ಅವರ ಶ್ರಮದ ಬಗ್ಗೆ.
ಸರಿ, ಈ ಬೇರುಗಳು ಅಂದ್ರೆ ನೀವು ಹೇಳಿದಾಗೆ ತೆರೆಮರೆಯ ವ್ಯಕ್ತಿಗಳು ಅಂತಾಯ್ತು. ಅದು ಮಾತ್ರನಾ ಅಥವಾ ಏನಾದ್ರೂ ಬೇರೆ ಇದೆಯಾ ಇದರಲ್ಲಿ?
ಯಾಕೆಂದ್ರೆ ಸಾಮಾನ್ಯವಾಗಿ ಟೀಮ್ ಅಂದಾಗ ಕೆಲವೇ ಮುಖಗಳು ನೆನಪಿಗೆ ಬರುತ್ತೆ.
ಹ್ಮ್
ಓ, ಒಳ್ಳೆಯ ಪ್ರಶ್ನೆ ಅದು. ಈ ಬರಹದ ಆಶಯ ಸ್ವಲ್ಪ ವಿಸ್ತಾರವಾಗಿದೆ ಅನ್ಸುತ್ತೆ. ಅಂದ್ರೆ ಹೌದು, ತೆರೆಮರೆಯ ವ್ಯಕ್ತಿಗಳು ಖಂಡಿತ ಒಂದು ಮುಖ್ಯ ಭಾಗ.
ಓಕೆ.
ಹ್ಮ್ ಆದ್ರೆ ಅದ್ರ ಜೊತೆಗೆ ಆ ಸಂಸ್ಥೆಯ ಅಥವಾ ಆ ತಂಡದ ಒಂದು ಗಟ್ಟಿ ಸಂಸ್ಕೃತಿ ಇರುತ್ತಲ್ಲ, Culture ಅಂತೀವಿ.
ಹ್ಮ್ ಹ್ಮ್
ವರ್ಷಗಳಿಂದ ಪಾಲಿಸಿಕೊಂಡು ಬಂದಿರೋ ಸಿಸ್ಟಮ್ಸ್, ಪ್ರಾಸೆಸ್ಗಳು, ಹಿಂದಿನ ತಪ್ಪುಗಳಿಂದ ಕಲಿತ ಪಾಠಗಳು, ಸರಿಯಾದ ಟೈಮ್ನಲ್ಲಿ ಸಿಕ್ಕಿದ ಗೈಡೆನ್ಸ್, ಇವೆಲ್ಲವೂ ಬೇರುಗಳೇ.
ಸರಿ. ಓ.
ಹೌದು. ಈಗ ನೋಡಿ, ಒಂದು ಪ್ರಾಜೆಕ್ಟ್ ಸಕ್ಸಸ್ ಆಯಿತು ಅಂದ್ರೆ ಅದರ ಹಿಂದೆ ಅದೆಷ್ಟು ಪ್ಲಾನಿಂಗ್ ಇರುತ್ತೆ, ಅದಕ್ಕಂತಾನೆ ರೆಡಿ ಮಾಡಿದ್ದ ಸಿಸ್ಟಮ್ಸ್ ಇರುತ್ತೆ. ಅದೆಲ್ಲ ನಮ್ಗೆ ಕಾಣೋದೇ ಇಲ್ಲ.
ಹೌದು ಹೌದು. ಅಂದ್ರೆ ಇದು ನಾವು ಅನ್ಕೊಂಡಿದ್ದಕ್ಕಿಂತ ಆಳವಾದ ವಿಷಯ. ನೀವು ಹೇಳ್ದಾಗೆ ಆ ಸೋಲಿನಿಂದ ಕಲಿತ ಪಾಠಗಳು ಕೂಡ ಯಶಸ್ಸಿನ ಬೇರಾಗಬಹುದು ಅನ್ನೋದು, ಅದು ನಿಜಕ್ಕೂ ಇಂಟ್ರೆಸ್ಟಿಂಗ್.
ಹ್ಮ್
ಯಾಕಂದ್ರೆ ನಾವು ಸೋಲನ್ನ ಬೇರೆನೇ ನೋಡ್ತೀವಿ, ಯಶಸ್ಸಿಗೆ ವಿರುದ್ಧ ಅಂತ.
ಖಂಡಿತ. ಬರಹದಲ್ಲಿ ನೇರವಾಗಿ ಸೋಲು ಅಂತ ಪದ ಬಳಸ್ದೇ ಇರಬಹುದು, ಆದ್ರೆ ಅಡಿಪಾಯ, ಮೂಲಸೆಲೆ ಅನ್ನೋ ಪದಗಳು ಅದನ್ನೇ ಸೂಚಿಸ್ತವೆ ಅಲ್ವಾ?
ಹೌದು.
ಗಟ್ಟಿ ಅಡಿಪಾಯ ಅಂದ್ರೆ ಬರೀ ಗೆದ್ದಾಗ ಕಟ್ಟಿದ್ದಲ್ಲ, ಸೋತಾಗ, ಸವಾಲು ಬಂದಾಗ ಅದನ್ನ ಎದುರಿಸಿ ಅದರಿಂದ ಕಲಿತು ಮುಂದೆ ಹೋಗಿರೋ ಅನುಭವ ಇದೆಯಲ್ಲ, ಅದೂ ಸೇರುತ್ತೆ.
ಹ್ಮ್
ಕಾರ್ಪೊರೇಟ್ ಜಗತ್ತಲ್ಲಂತೂ ಇದು ತುಂಬಾ ಸಹಜ. ಒಂದು ಫೇಲ್ಯೂರ್ನಿಂದ ಕಲಿತ ಪಾಠ ಮುಂದಿನ ದೊಡ್ಡ ಸಕ್ಸಸ್ಗೆ ಕಾರಣ ಆಗಿರುತ್ತೆ. ಆದ್ರೆ ಕ್ರೆಡಿಟ್ ಮಾತ್ರ ಕೊನೆಗೆ ಬಂದ ಸಕ್ಸಸ್ಗೆ ಹೋಗುತ್ತೆ.
ನಿಜ ನಿಜ.
ಆ ಪಾಠ ಕಲಿಸಿದ ಫೇಲ್ಯೂರ್ಗೆ ಅಲ್ಲ. ಇದನ್ನೇ ಆ ಬರಹ ಸೂಕ್ಷ್ಮವಾಗಿ ಹೇಳೋಕೆ ಪ್ರಯತ್ನ ಪಡ್ತಿರಬಹುದು.
ಹ್ಮ್ ಇದು ಗಮನಿಸಬೇಕಾದ ವಿಷಯನೇ. ಹಾಗಾದ್ರೆ ಈ ಕಾಣದ ಬೇರುಗಳನ್ನ ಗುರುತಿಸೋದು ಯಾಕೆಷ್ಟು ಕಷ್ಟ? ನಾವ್ಯಾಕೆ ಯಾವಾಗ್ಲೂ ಮೇಲೆ ಕಾಣೋದಕ್ಕೆ, ಆ ಹೂವು ಹಣ್ಣಿಗೆ ಅಷ್ಟು ಪ್ರಾಮುಖ್ಯತೆ ಕೊಡ್ತೀವಿ?
ಅದಕ್ಕೆ ಹಾ ಬಹುಶಃ ಒಂದೆರಡು ಕಾರಣ ಇರ್ಬೋದು. ಒಂದು, ನಮ್ಮ ಸಮಾಜ ರಿಸಲ್ಟ್ ಓರಿಯೆಂಟೆಡ್.
ಸರಿ.
ಪ್ರಕ್ರಿಯೆಗಿಂತ ಫಲಿತಾಂಶಕ್ಕೆ ಹೆಚ್ಚು ಬೆಲೆ ಕೊಡ್ತೀವಿ. ಎರಡನೇದು, ಲೀಡರ್ಶಿಪ್ನ ವೈಭವೀಕರಿಸೋದು. ಯಶಸ್ಸಿನ ಕ್ರೆಡಿಟ್ ಎಲ್ಲ ಲೀಡರ್ಗೆ ಅಥವಾ ಮುನ್ನ ನಿಂತವ್ರಿಗೆ ಹೋಗ್ಬಿಡುತ್ತೆ.
ಹ್ಮ್
ಇನ್ನೊಂದು, ಈ ಬೇರುಗಳು ಅಂದ್ರೆ ಒಂದು ಸಂಸ್ಕೃತಿ, ಒಂದು ಪ್ರಕ್ರಿಯೆ, ಹಿಂದಿನ ಅನುಭವ, ಇದನ್ನ ಅಳಿಯೋದು ಕಷ್ಟ.
ಹೌದು.
ಒಬ್ಬ ವ್ಯಕ್ತಿ ಎಷ್ಟು ಕೆಲಸ ಮಾಡ್ದ ಅಂತ ಹೇಳ್ಬೋದು, ಆದ್ರೆ ಒಂದು ಒಳ್ಳೆ Culture ಎಷ್ಟು ಕೊಡುಗೆ ಕೊಡ್ತು ಅಂತ ನಂಬರ್ಸಲ್ಲಿ ಹೇಳೋಕಾಗಲ್ಲ ಅಲ್ವಾ?
ಆಗಲ್ಲ, ನಿಜ.
ಹಾಗಾಗಿ ಯಾವುದು ಸುಲಭವಾಗಿ ಕಾಣುತ್ತೋ ಅದರ ಕಡೆಗೆ ನಮ್ಮ ಗಮನ ಹೋಗುತ್ತೆ.
ಹ್ಮ್ ಅರ್ಥವಾಯ್ತು. ಹಾಗಿದ್ರೆ ಇದನ್ನು ತಿಳಿದುಕೊಂಡ ಮೇಲೆ ನಮ್ಮ ದೈನಂದಿನ ಜೀವನದಲ್ಲಿ, ಅಂದ್ರೆ ನಮ್ಮ ಕೆಲಸದ ಜಾಗದಲ್ಲಿ ಇದನ್ನ ಅಳವಡಿಸ್ಕೊಳ್ಳೋದು ಹೇಗೆ? ಗುರುತಿಸೋದಷ್ಟೇ ಅಲ್ಲ, ಅದನ್ನು ಗೌರವಿಸೋದು ಕೂಡ ಮುಖ್ಯ ಅಲ್ವಾ? ಬರಹ ಏನಾದರೂ ಹೇಳುತ್ತಾ ಈ ಬಗ್ಗೆ?
ಖಂಡಿತ. ಬರಹ ನೇರವಾಗಿ ಹೀಗೆ ಮಾಡಿ, ಹಾಗೆ ಮಾಡಿ ಅಂತ ಸ್ಟೆಪ್ಸ್ ಕೊಡದೆ ಇರ್ಬೋದು. ಆದ್ರೆ ಅದರ ಒಟ್ಟು ಆಶಯ ಏನ್ ಹೇಳುತ್ತೆ ಅಂದ್ರೆ, ಒಂದು ಸಂಸ್ಕೃತಿಯನ್ನ ಬೆಳೆಸ್ಬೇಕು.
ಸರಿ.
ಯಶಸ್ಸಿನ ಬಗ್ಗೆ ಮಾತಾಡುವಾಗ ಇದು ಹೇಗೆ ಸಾಧ್ಯವಾಯಿತು ಅಂತ ಪ್ರಶ್ನೆ ಕೇಳಬೇಕು, ಕೇವಲ ಯಾರು ಮಾಡಿದ್ರು ಅಂತ ಮಾತ್ರ ಅಲ್ಲ.
ಓ, ಒಳ್ಳೆ ಪಾಯಿಂಟ್.
ಹೌದು. ಆಮೇಲೆ ತಂಡದಲ್ಲಿರೋ ಪ್ರತಿಯೊಬ್ಬರ ಕೊಡುಗೆ, ಅದು ಎಷ್ಟೇ ಚಿಕ್ಕದಿರ್ಲಿ, ಅದನ್ನ ಗುರ್ತಿಸೋದು, ಅದನ್ನ ಹೇಳೋದು, ಪ್ರಶಂಸಿಸೋದು, ಇದು ನಿರಂತರವಾಗಿ ಮಾಡಬೇಕಾದ ಒಂದು ಅಭ್ಯಾಸ.
ಹೌದು, ಅಂದ್ರೆ ದಿನನಿತ್ಯದ ಕೆಲಸಗಳಲ್ಲೂ ಇದನ್ನ ಗಮನಿಸಬೇಕು.
ಖಂಡಿತವಾಗಿಯೂ.
ಹಾಗಾದ್ರೆ ಒಟ್ನಲ್ಲಿ ಹೇಳೋದಾದ್ರೆ, ಯಾವುದೇ ಯಶಸ್ಸಿನ ಕಥೆಯಿಂದ ಇರುವ ಆ ಕಾಣದ ಬೇರುಗಳು, ಆ ಅಡಿಪಾಯ ಇದೆಯಲ್ಲ, ಅದನ್ನು ಗೌರವಿಸೋದು, ಅದರ ಮಹತ್ವವನ್ನು ಸದಾ ನೆನಪಿಟ್ಕೊಳ್ಳೋದು ತುಂಬಾನೇ ಮುಖ್ಯ ಅನ್ನೋದು ಈ ಚರ್ಚೆಯಿಂದ ನಮಗೆ ಸ್ಪಷ್ಟ ಆಗ್ತಾ ಇದೆ.
ಹೌದು. ಆದ್ರೆ ಇಲ್ಲಿನ್ನೊಂದು ಪ್ರಶ್ನೆ ಬರುತ್ತೆ ಮನಸ್ಸಿಗೆ.
ಹೇಳಿ.
ಇವತ್ತಿನ ಈ ಫಾಸ್ಟ್ ಪೇಸ್ಡ್ ಜಗತ್ತಲ್ಲಿ, ಈಗ ನೋಡಿ, ಕಾರ್ಪೊರೇಟ್ ವಾತಾವರಣದಲ್ಲಂತೂ ಎಲ್ಲವೂ ಬೇಗ ಬೇಗ ಆಗ್ಬೇಕು.
ಹ್ಮ್.
ಇಂಥ ಸಮಯದಲ್ಲಿ ಈ ಬೇರುಗಳನ್ನು ಹುಡ್ಕೋಕೆ, ಗುರುತ್ಸೋಕೆ, ಮೆಚ್ಚುಗೆ ವ್ಯಕ್ತಪಡಿಸೋಕೆ ನಮ್ಗೆಲ್ಲ ಟೈಮ್ ಆದ್ರೂ ಎಲ್ಲಿದೆ? ಇದನ್ನ ಬರೀ ಒಂದು ಯೋಚನೆಯಾಗಿ ಇಟ್ಕೊಳ್ಳದೆ ನಿಜವಾದ ಅಭ್ಯಾಸವಾಗಿ, ಒಂದು Culture ಆಗಿ ಬದಲಾಯಿಸೋದು ಹೇಗೆ? ಇದು ಬಹುಶಃ ನಾವೆಲ್ಲರೂ ಆಲೋಚಿಸಬೇಕಾದ ವಿಷಯ ಅನ್ಸುತ್ತೆ.
ನಿಜಕ್ಕೂ ಇದು ಆಲೋಚಿಸಬೇಕಾದ ವಿಷಯವೇ ಸರಿ. ಈ ಆಳವಾದ ಆಲೋಚನೆಗಳು, ನಾವು ಚರ್ಚಿಸಿದ ವಿಷಯ ಇದೆಯಲ್ಲ, ಇದರ ಮೂಲ RupeshDilSe.
ಹ್ಮ್. ಓ.
ಹೌದು, ಇದು Rupesh Jain ಅವರ ಸ್ವಂತ ಅನಿಸಿಕೆಗಳು, ಅವರ ಜೀವನದ ಅನುಭವಗಳ ಆಧಾರದ ಮೇಲೆ ಮೂಡಿಬಂದ ಆಲೋಚನೆಗಳು.
ಹ್ಮ್. Hashtag RupeshDilSe corporate life LifeExperience LifeLessons.
ಹ್ಮ್ ಮುಂದಿನ ಚರ್ಚೆಯೊಂದಿಗೆ ಮತ್ತೆ ಭೇಟಿಯಾಗೋಣ.